ಜನರ ಸೇವೆ ಮಾಡಕ್ಕೋಸ್ಕರ ಆ ಖಾಕಿ ಹಾಕೊಂಡಿರೋದು. ಆ ಖಾಕಿನ ತಗ್ಸಕ್ಕೆ ಜನರಿಗೂ ಸಹ ತುಂಬಾ ಚೆನ್ನಾಗಿ ಗೊತ್ತಿದೆ. ಅಧಿಕಾರ ಯಾವುದು ಶಾಶ್ವತ ಅಲ್ಲ, ಮಾನವೀಯತೆ ಮನುಷ್ಯತ್ವ ಮಾತ್ರ ಶಾಶ್ವತ. ಓಜಸ್ವಿ ಗೌಡ ಸರ್, ಯಾವೊಬ್ಬ ದೂರುದಾರರನ್ನ ಕರ್ಕೊಂಡೋಗಿ ನೀವು ಒಂದು ದೂರನ್ನ ದಾಖಲಿಸಿದ್ರಿ, ಬಲವಂತವಾಗಿ ಹೆಣಗಳನ್ನ ಹೂತಾಕ್ಸುವಂತ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಒಂದು ದೂರನ್ನ ಕೊಟ್ಟಿದ್ರಿ. ಯಾಕೆ ಇದುವರೆಗೂ ಮಾಜರಾಗಿಲ್ಲ, ತನಿಖೆ ಆಗಿಲ್ಲ, SIT ರಚನೆ ಆಗಿಲ್ಲ ಅಂದ್ರೆ, ಯಾವ ಹೆಣಗಳನ್ನ ಹೂತಾಕಿದ್ರು ಆ ಹೆಣಗಳು ಇರುವಂತ ಜಾಗದಲ್ಲಿ ಹೆಣಗಳೇ ಸಿಗೋದಿಲ್ಲ. ಕ್ರಿಮಿನಲ್ಸ್ ಮಾಡ್ಬೇಕಾಗಿರುವಂತ ಕೆಲಸ ಎಲ್ಲಾ ತರ ಮಾಡಿ ಮುಗಿಸ್ತಾ ಇದ್ದಾರೆ. ಅದಕ್ಕೆ ಯಾರ್ಯಾರು ಸಾಥ್ ಕೊಡ್ಬೇಕು ಎಲ್ಲಾರು ಸಾಥ್ ಕೊಟ್ಟಿದ್ದಾರೆ. 3 ದಿವಸಕ್ಕೆ ಹಿಂದೆ ಎಲ್ಲ DM ಕ್ಷೇತ್ರದಲ್ಲಿ ಹೋಮ ಹವನ ನಡೆದಿದೆ. ಎಲ್ಲ DM institute ಇಂದ ಅನೇಕ ಸೀನಿಯರ್ ಡಾಕ್ಟರ್ಸ್ ನ ಕರೆಸಿ ಧರ್ಮಸ್ಥಳದಲ್ಲಿ ಕೂರಿಸಿರುವಂತ ಕೆಲಸ, ಅನೇಕ ರಿಟೈರ್ಡ್ ಆಗಿರುವಂತ ವ್ಯಕ್ತಿಗಳಿಂದ ಹೇಳಿ ಕೂತ್ಕೊಂಡು ಅಲ್ಲಿ ಎಲ್ಲೆಲ್ಲಿ ದೇಹಗಳನ್ನ ಮುಚ್ಚಾಕಿದ್ದಾರೆ ಅದನ್ನ ಯಾವ ತರ ಅಲ್ಲಿಂದ ತೆಗಸ್ಬೇಕು, ಯಾವ ತರ ಅದನ್ನ ಮುಚ್ಚಾಕ್ಬೇಕು, ಅಂಡ್ ದೂರುದಾರನಿಗೆ ಯಾವ ತರ ಒಂದು ಕಪ್ಪು ಅಣಿಪಟ್ಟೆ ಕೊಡಬೇಕು, ಅವನೊಬ್ಬ ಮೆಂಟಲಿ ಮಾನಸಿಕ ಅಸ್ವಸ್ಥ ಆಗಿರುವಂತ ವ್ಯಕ್ತಿ ಭೀಮಾ ಅಂತ ಹೇಳಿ ಪಟ್ಟ ಕೊಡ್ಬೇಕು ಅಂತ ಹೇಳಿ ಸಿದ್ಧತೆ ಮಾಡ್ಕೊಳ್ತಾ ಇದಾರೆ ಪೊಲೀಸ್ ಅವರೇ. ನಂಬಿಕೆ ಇತ್ತು ರೀ, ದಕ್ಷಿಣ ಕನ್ನಡದಲ್ಲಿ ಧರ್ಮಸ್ಥಳದಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ಅನೇಕ ಹೆಣಗಳು ಹೂತಾಕಿರುವಂತ ಹೆಣಗಳಿಗೆ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗುತ್ತೆ, ಅಧಿಕಾರಿಗಳು ನ್ಯಾಯ ಕೊಡಿಸ್ತಾರೆ ಅಂತ ಹೇಳಿ. ಬಟ್ ಅಧಿಕಾರಿಗಳು ಮಾನವೀಯತೆ ಮನುಷ್ಯತ್ವ ಬಿಟ್ಟು ಮೃಗಗಳಂತೆ ರೀತಿಯಲ್ಲಿ ಹಣ ಅಧಿಕಾರಕ್ಕೋಸ್ಕರ ನೀವು ಸಹ ಮಾರಾಟ ಆಗ್ತಾ ಇದೀರಲ್ಲ. ನಿಮ್ಮ ಮನೆಯಲ್ಲೂ ಹೆಂಡತಿ ಮಕ್ಳಿದಾರಲ್ವಾ, ಖಂಡಿತವಾಗ್ಲೂ ನೀವು ಆ ಪರಿಸ್ಥಿತಿ ಅನುಭವಿಸುವಂತ ಕಾಲ ಬರಲ್ವಾ? 3-4 ದಿವಸದಿಂದ ಧರ್ಮಸ್ಥಳಕ್ಕೆ ಸೀಲ್ ಹೊಡಿಬೇಕಾಗಿರುವಂತ ಸರ್ಕಾರ, ಸೀಲ್ ಸ್ಥಳ ಗ್ರಾಮಕ್ಕೆ ಸೀಲ್ ಹಾಕಿ ಎಲ್ಲಾ ತರ ತನಿಖೆ ನಡೆಸಬೇಕಾಗಿರುವಂತ ಸರ್ಕಾರ, SIT ರಚನೆ ಮಾಡಬೇಕಾಗಿರುವಂತ ಸರ್ಕಾರ. ಆದ್ರೆ ಮಾಡ್ತಾ ಇರುವಂತದ್ದು ಭೂಮಿ ಒಳಗೆ ಇರುವಂತ ಎಣಗಳು ಎಲ್ಲೂ ತಲೆಬುರುಡೆ ಅಲ್ಲ, ಒಂದಿಷ್ಟು ಮೂಳೆನೂ ಸಿಗದಂತ ರೀತಿಯಲ್ಲಿ ಮುಚ್ಚಾಕುವಂತ ಕೆಲಸ ಮಾಡೋದಕ್ಕೆ ಎಲ್ಲಾ ತರ ಪ್ರಯತ್ನಗಳು ಮಾಡಿ ಮುಗಿಸಿದ್ದಾಯ್ತು. ಭೀಮಾ ಬಂದು ಬಾಪ ಮಾಜರ್ಗೆ ಅಂತ ಹೇಳಿ ನೋಟಿಸ್ ಕೊಟ್ಟೋಗ ಭೀಮಾ ಬಂದು ಎಲ್ಲಿದೆ ತೋರ್ಸಪ್ಪ ಎಣ ಅಂದೋಗ ಅಲ್ಲಿ ಎಣಗಳೇ ಇರೋದಿಲ್ಲ. ಅಲ್ಲಿ ತಿಳ್ಕೊಳ್ಳಿ ಯಾವ ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಈ ಅಧಿಕಾರಿಗಳು, ಈ ರಾಜಕಾರಣಿಗಳು, ಹಾಗೆ ಅಲ್ಲಿರುವಂತ ಅತ್ಯಾಚಾರಿಗಳು ಅಂತ ಹೇಳಿ. ಮುಖ್ಯವಾಗಿ ಏನೊಂದು ನಮ್ಮ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಇದೆ, ಮೇಲೆ ಎಲ್ಲಾ ಕಡೆ ಬಂಧನ ಹಾಕಿ ಇಲ್ಲಿ ಕರೆಂಟ್ ಇದೆ, ಕರೆಂಟ್ ಶಾಕ್ ಹೊಡೆಯುತ್ತೆ, ಇಲ್ಲಿ ಬರಬಾರ್ದು, ಇಲ್ಲಿ ಮುಟ್ಟಬಾರ್ದು ಅಂತ ಹೇಳಿ ಇಟ್ಟಿದ್ದೀರಲ್ಲ, ಮೊದಲು ಅದನ್ನ ತೆಗೀರಿ, ಮೊದಲು ಅದನ್ನ ತೆಗೀರಿ. ಧರ್ಮಸ್ಥಳ ಗ್ರಾಮದಲ್ಲಿರೋರು ಭಯ ಭೀತಿಯಿಂದ ಇದ್ದಾರೆ, ಇವ್ರ ವಿರುದ್ಧ ಹೋದ್ರೆ ನಮ್ಗೇನಾಗುತ್ತೆ ಅಂತ ಹೇಳಿ. ಅದೇ ಧರ್ಮಸ್ಥಳ ಗ್ರಾಮದಿಂದ ಅನೇಕ ಮಾಹಿತಿ ಸಿಗ್ತಾ ಇದೆ. ಎಷ್ಟು ಜನ ಸೀನಿಯರ್ ಡಾಕ್ಟರ್ಸ್ ನ ರಾತ್ರೋರಾತ್ರಿ ಕರೆಸ್ಕೊಂಡಿದ್ದಾರೆ, ಎಷ್ಟು ಜನ ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ ಇದ್ದಾರೆ, ಯಾರೆಲ್ಲ ನೈಟ್ ಎಲ್ಲ ಕೆಲಸ ಮಾಡಿ ಏನೆಲ್ಲ ಸತ್ಯವನ್ನು ಮುಚ್ಚಿಡಬೇಕಂತ ಮಾಡ್ತಾ ಇದ್ದಾರೆ, ಇದು ಹೊರಗಡೆ ಬರಬಾರ್ದು ಅನ್ನೋ ತರ ಯಾವೆಲ್ಲ ಸಿದ್ಧತೆಗಳು ನಡೀತಾ ಇದೆ ಅನ್ನುವಂಥದ್ದು ಪ್ರತಿ ಒಂದು ಮಾಹಿತಿ ಅಲ್ಲಿರೋರ್ಗು ಗೊತ್ತಿದೆ.
ಸತ್ಯವನ್ನ ಮುಚ್ಚಾಕ್ಬೇಕು, ಯಾವುದೇ ತರ ಕ್ಷೇತ್ರಕ್ಕೆ ದೊಡ್ಡ ಗೌಡ್ರಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ಹೇಳಿ ಮಾಡ್ತಾ ಇರುವಂತ ತೀರ್ಮಾನಕ್ಕೆ ನಿಮ್ಮ ಪಾಪದ ಕೊಡ ತುಂಬುವಂತ ಸಮಯ ಬಂದಿದೆ, ಹತ್ರ ಬಂದಿದೆ. ನೀವು ಇವ್ರಿಗೆ ಭಯ ಭಕ್ತಿ ಅನ್ನೋದೇ ಇಲ್ಲ. ತಪ್ಪು ಮೇಲೆ ತಪ್ಪು ಮಾಡ್ತಾ ಇದಾರೆ, ತಪ್ಪು ಮೇಲೆ ತಪ್ಪು ಮಾಡ್ತಾ ಇದಾರೆ. ಕಾರಣ ಹಣ, ಅಧಿಕಾರ ಇದೆ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ತಾ ಇದಾರೆ. ಯಾವುದೇ ಸಾಕ್ಷಿ ಆಧಾರಗಳು ಸಿಗದಿರುವಂತ ಕೆಲಸ ಮಾಡಿ ನೆಕ್ಸ್ಟ್ ಎಲ್ಲ ವಿಡಿಯೋಸ್ ನ ಡಿಲೀಟ್ ಮಾಡಿಸುವಂತ ಕೆಲಸ ಮಾಡೋಣ ಅನ್ನುವಂತ ತೀರ್ಮಾನದಲ್ಲಿ ಕೂತ್ಕೊಂಡು ಒಳಗೊಳಗೆ ಮಾಡ್ಬೇಕಾಗಿರುವಂತ ಕೆಲಸ ಎಲ್ಲಾ ಮಾಡ್ತಾ ಇದಾರೆ. ನಾವಿಲ್ಲಿ ಬಾಯ್ ಬಾಯ್ ಬಡ್ಕೊಳ್ತಾ ಇದೀರಿ, ಯಾಕೆ SIT ತನಿಖೆ ಆಗಿಲ್ಲ, ಯಾಕೆ ಮಾಜರ್ ನಡೆದಿಲ್ಲ, ಯಾಕೆ ಏನೂ ಮಾಡ್ತಾ ಇಲ್ಲ, ಯಾಕೆ ಮೌನವಾಗಿದೆ ಸರ್ಕಾರ ಅಂತ. ಡೆಫಿನೆಟ್ಲಿ ಇಲ್ಲ. ಅವ್ರು ಮಾಡ್ಬೇಕಾಗಿರುವಂತ ಕೆಲಸ ಯಾವ ಸಾಕ್ಷಿ ಆಧಾರಗಳನ್ನು ಸಿಗದಂತೆ ರೀತಿಯಲ್ಲಿ ಯಾವೆಲ್ಲ ಕ್ರಿಮಿನಲ್ ಮೈಂಡ್ ಯೂಸ್ ಮಾಡಿ ಎಲ್ಲಾ ತರ ಮಾಡ್ತಾ ಇದಾರೆ. ಅದಕ್ಕೆ ಎಲ್ಲಾರು ಇನ್ವಾಲ್ವ್ ಆಗಿದ್ದಾರೆ. ದಯಮಾಡಿ ವಕೀಲರೇ, ಓಜಸ್ವಿ ಗೌಡ ವಕೀಲರೇ, ಆ ಭೀಮನಿಗೆ ಪ್ರೊಟೆಕ್ಷನ್ ಕೊಡಿ. ಅವನಿಗೆ ಮಾನಸಿಕ ಅಸ್ವಸ್ಥ ಆಗಿರುವಂತ ವ್ಯಕ್ತಿ ಅಂತ ಹೇಳಿ ಪಟ್ಟ ಕೊಡೋದಕ್ಕೆ ರೆಡಿ ಆಗಿದ್ದಾರೆ. ಬ್ರೈನ್ ಮ್ಯಾಪಿಂಗ್ ಮಾಡಿ ಅವನಿಗೆ ಸ್ಲೋ ಪಾಯ್ಸನ್ ಕೊಟ್ಟು ಯಾವ ರೀತಿ ಡಾಕ್ಟರ್ ಅದಮ್ನ ಸಾಯಿಸಿದ್ರು ಅದೇ ರೀತಿ ಇವನು ಸಹ ಹುಚ್ಚ ಮಾಡಿ ಸಾಯಿಸುವಂತ ಪ್ಲಾನು. ಅಂಡ್ ಇಲ್ಲಿವರೆಗೂ ಏನೆಲ್ಲ ನಡೆದಿದೆ ಘಟನೆಗಳು, ಇಲ್ಲಿವರೆಗೂ ಏನೆಲ್ಲ ಸತ್ಯಗಳನ್ನ ಮುಚ್ಚಾಕೊಂಡ್ ಬಂದಿದ್ದಾರೆ, ಅದಕ್ಕೆ ಪ್ರತಿ ಒಬ್ರು ಪೊಲೀಸ್ ಅಧಿಕಾರಿಗಳು, ಡಾಕ್ಟರ್ಸ್ ಪ್ರತಿ ಒಬ್ರು ಅವ್ರಿಗೆ ಸಾಥ್ ಕೊಟ್ಟಿರುವಂತ ಕೆಲಸ ಆಗಿದೆ, ಇನ್ಕ್ಲೂಡಿಂಗ್ ರಾಜಕಾರಣಿಗಳು. ಇನ್ನೆಷ್ಟು ಕ್ರಿಮಿನಲ್ ಮೈಂಡ್ ಯೂಸ್ ಮಾಡ್ತಾರೆ. ದಯವಿಟ್ಟು ಪ್ರತಿ ಒಬ್ರು ಎದೋಳಿ, ಮಾತಾಡಿ, ಧ್ವನಿ ಎತ್ತಿ. ಇದು ಪ್ರತಿ ಒಬ್ರು ಧ್ವನಿ ಎತ್ತಿ. ನಾವಿಲ್ಲಿ ಕುತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹೋರಾಟ ಮಾಡ್ತಾ ಇದೀರಿ, ಬಟ್ ಅವರಲ್ಲಿ ಸ್ಪಾಟ್ಗೆ ಇಳಿದು ಶವಗಳಿರುವಂತ ಜಾಗದಲ್ಲಿ ಎಲ್ಲಾ ತರ ಎವಿಡೆನ್ಸ್ ನಾಶ ಮಾಡುವಂತ ಕೆಲಸ ಮಾಡ್ತಾ ಇದಾರೆ, ಮೌನವಾಗಿದ್ದಾರೆ. ಖಾಕಿ ತೊಟ್ಟ ಪೊಲೀಸರೇ, ನಿಮಗಿಂತ ಕ್ರಿಮಿನಲ್ ಮೈಂಡ್ ಯೂಸ್ ಮಾಡುವಂತ ತಾಕತ್ತು ಅಡ್ವೊಕೇಟ್ಸ್ಗದೆ, ಲಾಯರ್ಸ್ಗದೆ. ನೀವು ಒಬ್ಬ ಸತ್ಯವನ್ನ ಮುಚ್ಚಿಡಕ್ ಹೋಗ್ತಾ ಇದೀರಾ. ಅನೇಕ ಹೆಣ್ಣು ಮಕ್ಕಳ ಮೇಲೆ ಆಗಿರುವಂತ ಅತ್ಯಾಚಾರ, ಕೊಲೆ ಪ್ರಕರಣಗಳನ್ನ ಮುಚ್ಚಾಕ್ಬೇಕು ಅನ್ನುವಂತ ಕೆಲಸ ಮಾಡ್ತಾ ಇದೀರಾ. ಡೆಫಿನೆಟ್ಲಿ ಸತ್ಯ ಗೆದ್ದೇ ಗೆಲ್ಲುತ್ತೆ. ನಿಮ್ಮ ಮಾನವೀಯತೆ, ಮನುಷ್ಯತ್ವ ಬಿಟ್ಟು ಅಧಿಕಾರದ ಆಸೆಗೆ, ಹಣದ ಆಸೆಗೆ ಹೋಗ್ತಾ ಇದ್ರೆ ನಿಮ್ಮ ಮನೆಯಲ್ಲೂ ನಿಮ್ಮ ಕುಟುಂಬದವರು ಇದ್ದಾರೆ. ಎಚ್ಚರ ಇರ್ಲಿ, ಎಚ್ಚರ ಇರ್ಲಿ. ರಾತ್ರೋರಾತ್ರಿ ಡಾಕ್ಟರ್ಸ್, ಪೊಲೀಸ್ ಆಫೀಸರ್ಸ್ ಯಾರ್ಯಾರು ಬೇಕೋ ಎಲ್ಲರೂ ಧರ್ಮಸ್ಥಳದಲ್ಲೇ ಸ್ಟೇ ಮಾಡ್ಕೊಂಡು 3 ದಿವಸದಿಂದ ಅವ್ರು ಮಾಡ್ಬೇಕಾಗಿರುವಂತ ಎಲ್ಲ ಕೆಲಸ, ಸಾಕ್ಷಿ ನಾಶ ಕೆಲಸ ಮಾಡಿ ಕೊನೆಗೆ ಭೀಮನ ಕರೀತಾರೆ ಬಾಪ ಮಾಜರ್ಗೆ, ಬಾಪ ಇನ್ವೆಸ್ಟಿಗೇಷನ್ಗೆ, ಬ್ರೈನ್ ಮ್ಯಾಪಿಂಗ್ಗೆ ಎಲ್ಲ ಕರೆದು ಅವನ್ಗೊಂದು ಇವನು ಮಾನಸಿಕ ಅಸ್ವಸ್ಥ ಆಗಿರುವಂತ ವ್ಯಕ್ತಿ, ಇವನು ಮೆಂಟಲ್, ಇವನು ಸರಿ ಇಲ್ಲ, ಇವನು ಹುಚ್ಚ, ಇವನು ದೇವಸ್ಥಾನದಲ್ಲಿ ಕೆಲಸ ಮಾಡೋಗುನು ಇದೇ ತರ ಮಾಡ್ತಾ ಇದ್ದ ಅನ್ನುವಂತ ದೊಡ್ಡ ಪಟ್ಟ ಕೊಡುವಂತ ಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ. ಎಚ್ಚರ ಆಗಿ ಧ್ವನಿ ಎತ್ತಿ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡೋಗೆಲ್ಲ ಇನ್ನೇನ್ ನ್ಯಾಯ ಸಿಗುತ್ತೆ ಅನ್ನೋ ಅಷ್ಟರಲ್ಲಿ ಸತ್ಯನ ಮುಚ್ಚಾಕುವಂತ ಕೆಲಸ ಜೊತೆಗೆ ಪೊಲೀಸ್ ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲಾರು ಸೇರಿ ಮಾಡ್ತಾರಂದ್ರೆ ರೀ ಪೊಲೀಸ್ ಅಧಿಕಾರಿಗಳೇ, ಜನ ಇರೋದ್ರಿಂದ ರೀ ನೀವೆಲ್ಲಾರು, ಜನ ಇಲ್ಲ ಅಂದ್ರೆ ನೀವ್ ಯಾರು ಇಲ್ಲ ರೀ. ಪೊಲೀಸ್ ಸಿಸ್ಟಮ್ ಯಾವ ತರ ವರ್ಕ್ ಆಗತ್ತೆ, ಹೆಂಗ್ ಸುಳ್ಳು ಕೇಸ್ ಹಾಕ್ತಾರೆ, ಮಣಿ ಬಂತಂದ್ರೆ ಯಾವ ಯಾವ ತರ ಹೆಂಗ್ ಹೆಂಗ್ ಕ್ರಿಯೇಟ್ ಮಾಡ್ತಾರೆ ಎಲ್ಲಾನು ನನಗ್ ತುಂಬಾ ಚೆನ್ನಾಗ್ ಗೊತ್ತಿದೆ, ತುಂಬಾ ಚೆನ್ನಾಗ್ ಗೊತ್ತಿದೆ, ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಕೂಡ ಮಾಡಿದ್ದೀನಿ. ಇದು ತರ ಟೆಕ್ನಾಲಜಿ ಇಲ್ಲ.
ಮಾಡಿ ದುಣ್ಣೋ ಮಾರಾಯ, ಇವಾಗ ನಾನ್ ತಪ್ಪು ಮಾಡದ್ನ ನಾನು ಅನುಭವಿಸ್ಲೇಬೇಕು. ನೀವು ಮಾಡ್ತಾ ಇರುವಂತ ಪಾಪದ ಕೆಲಸ, ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ಬೇಕಾಗಿರುವಂತವ್ರು ಹೋಗಿ, ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕಾಗಿರುವಂತವ್ರು ಹೋಗಿ ಕ್ರಿಮಿನಲ್ಸ್ ಜೊತೆ ಕೈ ಜೋಡಿಸಿ ಹಣ ಅಧಿಕಾರಕ್ಕೋಸ್ಕರ ಎಲ್ಲವನ್ನು ಮುಚ್ಚಾಕುವಂತ ಕೆಲಸ ಮಾಡ್ತಾ ಇದೀರಲ್ಲ, ಖಂಡಿತ ಉದ್ಧಾರ ಆಗಲ್ಲ. ಅದೇ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಿಮ್ಗೆ ಪಾಠ ಕಲ್ಸೇ ಕಲ್ಸ್ತಾರೆ. ಎಲ್ಲಾರು ಎದ್ದೇಳಿ, ಧ್ವನಿಯಾಗಿ ಹೋರಾಟಕ್ಕೆ ಸಜ್ಜಾಗಿ, ಧ್ವನಿ ಆಗ್ಲೇಬೇಕು. ಧ್ವನಿ ಎತ್ತಿ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡೋಗೆಲ್ಲ ಇನ್ನೇನ್ ನ್ಯಾಯ ಸಿಗುತ್ತೆ ಅನ್ನೋ ಅಷ್ಟರಲ್ಲಿ ಸತ್ಯನ ಮುಚ್ಚಾಕುವಂತ ಕೆಲಸ ಜೊತೆಗೆ ಪೊಲೀಸ್ ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲಾರು ಸೇರಿ ಮಾಡ್ತಾರಂದ್ರೆ ರೀ ಪೊಲೀಸ್ ಅಧಿಕಾರಿಗಳೇ, ಜನ ಇರೋದ್ರಿಂದ ರೀ ನೀವೆಲ್ಲಾರು. ಜನ ಇಲ್ಲ ಅಂದ್ರೆ ನೀವ್ ಯಾರು ಇಲ್ಲ ರೀ. ಪೊಲೀಸ್ ಸಿಸ್ಟಮ್ ಯಾವ ತರ ವರ್ಕ್ ಆಗುತ್ತೆ, ಹೆಂಗ್ ಸುಳ್ಳು ಕೇಸ್ ಹಾಕ್ತಾರೆ, ಮಣಿ ಬಂತಂದ್ರೆ ಯಾವ ಯಾವ ತರ ಹೆಂಗ್ ಹೆಂಗ್ ಕ್ರಿಯೇಟ್ ಮಾಡ್ತಾರೆ ಎಲ್ಲಾನು ನನಗೆ ತುಂಬಾ ಚೆನ್ನಾಗ್ ಗೊತ್ತಿದೆ, ತುಂಬಾ ಚೆನ್ನಾಗ್ ಗೊತ್ತಿದೆ, ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಕೂಡ ಮಾಡಿದ್ದೀನಿ. ಇದು ತರ ಟೆಕ್ನಾಲಜಿ ಇಲ್ಲ. ಮಾಡಿ ದುಣ್ಣೋ ಮಾರಾಯ, ಇವಾಗ ನಾನ್ ತಪ್ಪು ಮಾಡದ್ನ ನಾನು ಅನುಭವಿಸ್ಲೇಬೇಕು. ನೀವು ಮಾಡ್ತಾ ಇರುವಂತ ಪಾಪದ ಕೆಲಸ, ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ಬೇಕಾಗಿರುವಂತವ್ರು ಹೋಗಿ, ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕಾಗಿರುವಂತವ್ರು ಹೋಗಿ ಕ್ರಿಮಿನಲ್ಸ್ ಜೊತೆ ಕೈ ಜೋಡಿಸಿ ಹಣ ಅಧಿಕಾರಕ್ಕೋಸ್ಕರ ಎಲ್ಲವನ್ನು ಮುಚ್ಚಾಕುವಂತ ಕೆಲಸ ಮಾಡ್ತಾ ಇದೀರಲ್ಲ, ಖಂಡಿತ ಉದ್ಧಾರ ಆಗಲ್ಲ. ಅದೇ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಿಮ್ಗೆ ಪಾಠ ಕಲ್ಸೇ ಕಲ್ಸ್ತಾರೆ. ಎಲ್ಲಾರು ಎದ್ದೇಳಿ, ಧ್ವನಿಯಾಗಿ ಹೋರಾಟಕ್ಕೆ ಸಜ್ಜಾಗಿ, ಧ್ವನಿ ಆಗ್ಲೇಬೇಕು.
Sir, back sir.